ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಇವತ್ತು ಹೆಚ್ಚು ಕಡಿಮೆ ನೂರು ಕಿಲೋಮೀಟರ್ ತಲುಪ್ತಾ ಇದೆ ಅಂತಂದರೆ ಅದಕ್ಕೆ ನರೇಂದ್ರ ಮೋದಿ ಸರ್ಕಾರ ಹಾಗೂ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ಗೆ ಕೊಟ್ಟಿರುವಂತಹ ಪುಷ್ಯ ಕಾರಣ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಇದ್ದಿದ್ದು ಸುಮಾರು ಏಳುವರೆ ಕಿಲೋಮೀಟರ್ ಇವತ್ತು ಆಗಸ್ಟ್ ಹತ್ತನೇ ತಾರೀಕು ಯೆಲ್ಲೋ ಲೈನ್ ಉದ್ಘಾಟನೆ ಆದ ಮೇಲೆ ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಸುಮಾರು ನೂರು ಕಿಲೋಮೀಟರ್ ಆಗುತ್ತೆ ದೆಹಲಿ ನಂತರ ದೇಶದ ಅತಿ ಹೆಚ್ಚು ಕನೆಕ್ಟಿವಿಟಿ ಇರುವಂತಹ ಎಕ್ಸ್ಪ್ಯಾನ್ಷನ್ ಇರುವಂತಹ ಮೆಟ್ರೋ ಯಾವುದು ಅಂದರೆ ಅದು ನಮ್ಮ ಬೆಂಗಳೂರದಾಗುತ್ತೆ ಇವತ್ತು ಪ್ರಧಾನಮಂತ್ರಿಗಳನ್ನ ಯಾರು ಕರೆಸಿದ್ರು ಏನು ಈ ಪ್ರಶ್ನೆಗೆ ಉತ್ತರ ಹೇಳುವಂತ ಅವಶ್ಯಕತೆನೇ ಇಲ್ಲ ಕಾರಣ ಯಾಕೆ ಅಂದರೆ ಪ್ರಧಾನಮಂತ್ರಿಗಳು ಬೆಂಗಳೂರಿನ ಮೆಟ್ರೋ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು ಬಹಳ ದಿವಸಗಳಿಂದ ಯಾವ ಪ್ರಾಜೆಕ್ಟ್ಗಳು ಡಿಲೇ ಆಗ್ತವೋ ಅಂತ ಪ್ರಾಜೆಕ್ಟ್ಗಳು ಡಿಲೇ ಆಗದಲ್ಲೇ ಆದಷ್ಟು ಬೇಗ ಸಮಾಜಕ್ಕೆ ಅರ್ಪಣೆ ಆಗಬೇಕು ಅನ್ನೋ ಕಾರಣಕ್ಕೆ ಪ್ರಧಾನಮಂತ್ರಿಗಳು ಡೇಟ್ ಕೊಟ್ಟು ಬರ್ತಾ ಇರುವಂಥದ್ದು ಪ್ರಧಾನಮಂತ್ರಿಗಳು ಅವರು ಕರ್ನಾಟಕಕ್ಕೂ ಪ್ರಧಾನಿ ದೆಹಲಿಗೂ ಪ್ರಧಾನಿ ಅವರು ಭಾರತದ ಪ್ರಧಾನಮಂತ್ರಿಗಳು ಅವರು ಬರ್ತಾ ಇರಬೇಕಾದಾಗ ರಾಜ್ಯ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಇಲ್ಲಿನ ಜನ ಬಹಳ ಉತ್ಸಾಹದಿಂದ ಒಂದು ಹಬ್ಬದ ವಾತಾವರಣದ ರೀತಿ ಪ್ರಧಾನಮಂತ್ರಿಗಳನ್ನ ಸ್ವಾಗತ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾತುರದಿಂದ ಮುಂದ್ ಬರಬೇಕಿದೆ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ ಇನ್ನು ರಾಜ್ಯ ಸರ್ಕಾರ ಅವರದ್ದು ಎಸ್ಪೆಷಲಿ ಉಪಮುಖ್ಯಮಂತ್ರಿಗಳು ಈ ಎಲ್ಲೋ ಲೈನಿಗೆ ಅವ್ರ ನೆನ್ನೆ ಅವರೇ ಯೆಲ್ಲೋ ಲೈನ್ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡಿದ್ರು ಇದು ಫಿಫ್ಟಿ ಫಿಫ್ಟಿ ನಮ್ದು ಇದ್ರಲ್ಲಿ ಬಹಳ ದೊಡ್ಡ ಕೊಡುಗೆ ಇದೆ ಇದನ್ನೆಲ್ಲ ಹೇಳಿದ್ರು ಕಳೆದ ಎರಡೂವರೆ ವರ್ಷದಲ್ಲಿ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗಿರ್ಲಿ ಎಲ್ಲೋ ಲೈನ್ ಮೆಟ್ರೋ ಬಗ್ಗೆ ನಿನ್ನೆವರೆಗೂ ಕೂಡ ಒಂದು ದಿವಸ ಕೂಡ ತಲೆ ಕೆಡಿಸಿಕೊಂಡೇ ಇರಲಿಲ್ಲ ಈ ಹತ್ತನೇ ತಾರೀಕು ಪ್ರಧಾನಮಂತ್ರಿಗಳು ಬರ್ತಾ ಇದಾರೆ ಉದ್ಘಾಟನೆಗೆ ಅಂದಿದ ತಕ್ಷಣ ನಿನ್ನೆ ಎಲ್ಲಾ ತಾಮ್ ಜಾಮ್ ಜತೆ ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಟೂರ್ ಹೊಡೆಯೋದನ್ನು ಶುರು ಮಾಡಿದ್ದಾರೆ ಈ ಮೆಟ್ರೋ ಲೈನು ಡಿಲೇ ಆಗಿದ್ದು ಹಲವಾರು ಕಾರಣಗಳಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಯಿತು ಕೆಲಸ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಒರಿಜಿನಲಿ ಇದು ಕಂಪ್ಲೀಟ್ ಆಗಬೇಕಾಗಿತ್ತು ಕೋವಿಡ್ನಿಂದ ಕೆಲವು ಸಮಸ್ಯೆಗಳಾದವು ಲ್ಯಾಂಡ್ ಅಕ್ವಿಸಿಷನ್ ಅಲ್ಲಿ ಸಾಕಷ್ಟು ಸಮಸ್ಯೆಗಳಾದವು ಆ ಯಾವ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿಯವರಾಗಿರ್ಲಿ ಇನ್ನೊಬ್ಬರಾಗಿರ್ಲಿ ಯಾರೂ ಕೂಡ ಸಹಾಯಕ್ಕೆ ಬರಲಿಲ್ಲ ಕೋವಿಡ್ ನ ಟೈಮ್ನಲ್ಲಿ ರಾಮ್ ಮೂರ್ತಿಯವರು ಇಲ್ಲಿದ್ದಾರೆ ನಾನು ಆ ಭಾಗದಿಂದನೆ ಬರುವಂತ ಯಡಿಯೂರಪ್ಪನವ್ರ ಸರ್ಕಾರ ಇತ್ತು ಕೋವಿಡ್ ನ ಮಧ್ಯದಲ್ಲೂ ಕೂಡ ಎಲ್ಲೋ ಲೈನ್ ಮೆಟ್ರೋದು ಸಿವಿಲ್ ಕೆಲಸ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ನಡೀತು ಲೇಬರ್ ಕರ್ಸಕ್ ಪ್ರಾಬ್ಲಮ್ಗಳಾಗಿತ್ತು ಆಗ ಯಡಿಯೂರಪ್ಪನವ್ರ ಹತ್ರ ನಾವೆಲ್ಲ ಹೋಗಿ ಭೇಟಿ ಮಾಡಿದ್ವಿ ಅಡಿಷನಲ್ ಫಂಡ್ಸ್ ಅನ್ನ ಗ್ರಾಂಟ್ ಮಾಡಿ ಕೋವಿಡ್ ಟೈಮ್ ನಲ್ಲಿ ರಸ್ತೆ ಸಂಚಾರ ಕಡಿಮೆ ಇರುತ್ತೆ ಇದೇ ಟೈಮ್ ನಲ್ಲಿ ನಾವು ಮ್ಯಾಕ್ಸಿಮಮ್ ಉಪಯೋಗ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮುಗಿಸ್ಬೇಕು ಅಂತ ಹೇಳಿ ಅದಕ್ಕೆ ಹೊಸ ಅನುದಾನಗಳನ್ನು ಬಿಡುಗಡೆ ಮಾಡಿ ಅಡಿಷ್ನಲ್ ಲೇಬರ್ ಅನ್ನು ಕರೆಸಿ ಕೆಲಸ ಮಾಡಿಸಿ ಎನ್ನುವಂತ ಕೆಲಸ ಆ ಸಂದರ್ಭದಲ್ಲೇ ಆಗಿತ್ತು ನೆಕ್ಸ್ಟ್ ಬೊಮ್ಮಾಯಿಯವರು ಬಂದ್ರು ಬೊಮ್ಮಾಯಿ ಅವರ ಟೈಮ್ನಲ್ಲೂ ನೈಂಟಿ ಫೈವ್ ಪರ್ಸೆಂಟ್ ಸಿವಿಲ್ ವರ್ಕ್ ಕೆಲಸ ನಾವೇ ಕಂಪ್ಲೀಟ್ ಮಾಡಿಸಿದ್ವಿ ಇವ್ರ ಸರ್ಕಾರನೇ ಇರಲಿಲ್ಲ ಆವಾಗ ಇವ್ರ ಸರ್ಕಾರ ಬಂದಾದ ಮೇಲೆ ಸಿವಿಲ್ ವರ್ಕ್ಸ್ ಕಂಪ್ಲೀಟ್ ಆಗಿದ ಮೇಲೂ ಕೂಡ ಬಿಎಂಆರ್ ಒಬ್ಬ ಫುಲ್ ಟೈಮ್ ಎಂ ಡಿ ಅನ್ನು ಅಪಾಯಿಂಟ್ ಮಾಡಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಗಿರ್ಲಿಲ್ಲ ನಿಮ್ಮೆಲ್ರಿಗೂ ನೆನಪಿದೆ ಕಳೆದ ವರ್ಷ ಜನ್ವರಿಯಲ್ಲಿ ಸುಮಾರು ಮೂರು ತಿಂಗಳು ನಾವು ಹೋರಾಟ ಮಾಡಿದ ಮೇಲೆ ರಾಜ್ಯ ಸರ್ಕಾರ ಫಸ್ಟ್ ಟೈಮು ಒಬ್ಬ ಫುಲ್ ಟೈಮ್ ಎಂ ಡಿ ಅನ್ನು ಕರ್ನಾಟಕ ಮೆಟ್ರೋ ಬೆಂಗಳೂರು ಮೆಟ್ರೋಗೆ ಅಪಾಯಿಂಟ್ ಮಾಡಿದ್ರು ನಾನು ಟೀಟಾಗರ್ ನಲ್ಲಿ ಎಲ್ಲಿ ಫ್ಯಾಕ್ಟರಿ ಪ್ರೊಡಕ್ಷನ್ ಆಗ್ತಾ ಇತ್ತು ಮೆಟ್ರೋ ಕೋಚ್ಗಳು ಅದನ್ನ ನಾನು ಮೂರ್ ಸತಿ ವಿಸಿಟ್ ಮಾಡಿದೀನಿ ನಾನು ಮೂರ್ ಸತಿ ವಿಸಿಟ್ ಮಾಡಿದಾಗಲೂ ಕೂಡ ಎಂ ಡಿಗಳು ಯಾರು ವಿಸಿಟೇ ಮಾಡಿರಲಿಲ್ಲ ಯಾಕೆಂದ್ರೆ ಫುಲ್ ಟೈಮ್ ಎಮ್ ಡಿನೇ ಕೊಟ್ಟಿರಲಿಲ್ಲ ರಾಜ್ಯ ಸರ್ಕಾರ ಈ ನಿನ್ನೆ ಕೂಡ ಸಬರ್ಬನ್ ರೈಲಿಗೆ ಮತ್ತೊಬ್ಬರು ಅಧಿಕಾರಿನ ನಿಯುಕ್ತಿ ಮಾಡಿದ್ದಾರೆ ಅವ್ರಿಗೂ ಇನ್ನೊಂದು ಯಾವುದೋ ಒಂದು ಡಿಪಾರ್ಟ್ಮೆಂಟ್ ನ ಇನ್ಚಾರ್ಜ್ ಕೊಟ್ಟಿದ್ದಾರೆ ಸಬರ್ಬನ್ ಅರ್ಬನ್ ರೈಲ್ನ ನಾಲ್ಕು ಕಾರಿಡಾರ್ ಕೆಲಸ ಇವತ್ತು ನಿಂತೋಗಿದೆ ಇದು ರಾಜ್ಯ ಸರ್ಕಾರದ ಎಕ್ಸ್ಪರ್ಟೀಸು ವೀಸಾ ಸಮಸ್ಯೆ ಆಯ್ತು ಒಂದು ದಿವಸ ನೀವು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈ ವೀಸಾ ಸಮಸ್ಯೆ ಬಗ್ಗೆ ಮಾತನಾಡಿರೋದು ಟ್ವೀಟ್ ಮಾಡಿರೋದು ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆಗೆ ಮಾತನಾಡಿರೋದು ಒಂದು ದಿವ್ಸ ನೋಡಿದೀರಾ ಟೀಟಾಗರ್ ನಿಂದ ಪ್ರೊಡಕ್ಷನ್ ಫೆಸಿಲಿಟಿ ಆಯ್ತು ಹೊಸದಾಗಿ ಫ್ಯಾಕ್ಟರಿ ಶುರು ಮಾಡಿಸ್ತು ಬೆಂಗಳೂರು ಮೆಟ್ರೋಗ ಡೆಡಿಕೇಟೆಡ್ ಆಗಿರುವಂತಹ ಒಂದು ಅಸೆಂಬ್ಲಿ ಲೈನ್ ಅನ್ನು ತಯಾರು ಮಾಡಿಸ್ತು ಎಲ್ಲಿದ್ರು ಇವರೆಲ್ಲರೂ ಅವತ್ತು ಈ ಆರ್ ಸಿ ಬಿ ಕ್ರಿಕೆಟ್ ಮ್ಯಾಚ್ನ ಗೆದ್ದಾಗ ಇವರೇ ಏನೋ ಸಿಕ್ಸರ್ ಫೋರ್ ಹೊಡೆದು ಆರ್ ಸಿ ಬಿ ನ ಗೆಲ್ಸಿದ್ರು ಅನ್ನೋ ರೀತಿ ರಾಜ್ಯ ಸರ್ಕಾರದವರು ಪೋಸ್ಟ್ ಕೊಟ್ರು ಕ್ರಿಕೆಟ್ ಮ್ಯಾಚ್ ದೇನೇನೆ ಅಷ್ಟೊಂದು ಕ್ರೆಡಿಟ್ ತಗೊಳಕ್ಕೆ ನಿಂತಿರೋರು ಇನ್ನು ಮೆಟ್ರೋದಲ್ಲಿ ಕ್ರೆಡಿಟ್ ತಗೊಳೋದಿಕ್ ಬರೋದಲ್ಲೇ ಇರ್ತಾರ ಈ ಯಾವ ಕೆಲಸ ಆಗ್ಬೇಕಾದಾಗ್ಲೂ ಕೂಡ ಇಲ್ದಲ್ಲೇ ಇದ್ದವರು ಪ್ರಧಾನ ಮಂತ್ರಿಗಳು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಅಂದಿದ ತಕ್ಷಣನೇ ಬಂದು ಅದಕ್ಕಿಂತ ಮುಂಚೆ ಬಂದು ಇದು ನಾವು ಮಾಡಿಸಿರೋದು ಇದು ಫಿಫ್ಟಿ ಫಿಫ್ಟಿ ನಮ್ದು ಇದೆ ರೀ ಅಂತಂದ್ರೆ ಜನ ಕೇಳುವಂತ ಪ್ರಶ್ನೆಗಳು ಇದು ಲ್ಯಾಂಡ್ ಸಮಸ್ಯೆ ಆದಾಗ ಎಲ್ಲಿದ್ರಿ ಚೈನಾ ಜೊತೆಗೆ ವೀಸಾ ಸಮಸ್ಯೆಗಳಾದಾಗ ಎಲ್ಲಿದ್ರಿ ಪ್ರೊಡಕ್ಷನ್ ಮಾಡಲಿಕ್ಕೆ ಫ್ಯಾಕ್ಟ್ರಿ ಸೆಟ್ ಅಪ್ ಆಗ್ದಲೆ ಇದ್ದಂತ ಸಂದರ್ಭದಲ್ಲಿ ಅವಾಗ ನೀವೆಲ್ಲಿದ್ರಿ ಇಲ್ಲಿವರೆಗೆ ಇದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ಎರಡೂವರೆ ವರ್ಷದಿಂದ ಅರ್ಧ ಡಜನ್ ಟೈಮ್ ಆರು ಸತಿ ಕನಿಷ್ಠ ಅಂತಂದ್ರು ಮುಂದಿನ ತಿಂಗಳು ಇನ್ನೊಂದು ಹದಿನೈದು ದಿವಸ ಎರಡು ತಿಂಗಳು ಈ ತರ ಡೆಡ್ ಲೈನ್ ಕೊಟ್ಟು ಕೊಟ್ಟು ಆರು ಸತಿ ಕಾಗೆ ಆರಿಸಿದ್ದಾರೆ ಮೊನ್ನೆ ನಾವೆಲ್ಲರೂ ಕೂಡ ಎಲ್ಲೋ ಲೈನ್ ಬರುವಂತ ಏಳು ಜನ ಶಾಸಕರು ಬೆಂಗಳೂರಿನ ಇಬ್ರು ಸಂಸದರು ನಮ್ಮ ಜಿಲ್ಲೆಯ ಅಧ್ಯಕ್ಷರುಗಳು ನೂರಾರು ಜನ ಸಾರ್ವಜನಿಕರು ಎಲ್ಲ ಸೇರಿ ಪ್ರಯತ್ನ ಮಾಡಿ ಹೋರಾಟ ಮಾಡಿ ಗಲಾಟೆ ಮಾಡಿದಾಗ ಅವತ್ತು ನಾವು ಆಗಸ್ಟ್ ಹದಿನೈದರೊಳಗಡೆ ನಾವು ಮಾಡ್ತೀವಿ ಅಂತಂದ್ರು